ಸೊ ಬಹಳ ಇಲ್ಲಿ ಬೆಳಕು, ಗ್ರೀನ್ ಕಲರ್ ಲೈಟ್ ಇದೆಯಾ? ನಿಜ? ಐ ಆಯ್ತಲ್ಲ ಮರೆ. ಸೊ ಬಹಳ ಬಹಳ ಸಂತೋಷವಾಗ್ತಾ ಇದೆ, ಯಾಕೆಂದ್ರೆ ನಾವೀಗ ಕತ್ರಿಮಲೆ ಕೈಲಾಸದ ಮೇಲ್ಭಾಗದಲ್ಲಿದ್ದೀವಿ. ಸೊ ತಾವಿಲ್ಲಿ ವೀಕ್ಷಣೆಯನ್ನ ಮಾಡ್ತಾ ಇದ್ದೀರಾ, ಎಂತಹ ಸುಂದರವಾದ ವ್ಯೂ ನಮ್ಗೆ ದೊರಕ್ತಾ ಇದೆ ಅಂತಕ್ಕಂಥದ್ದು ನಮ್ಗೆ ವೀಕ್ಷಣೆಗಳು ಸಿಗ್ತಾ ಇದೆ. ಸೊ ಈಗ ಕತ್ರಿಮಲೆ ಮೇಲ್ಭಾಗಕ್ಕೆ ಆಗಮಿಸಿ, ಸೊ ಕತ್ರಿಮಲೆ ಅಂದ್ರೆ ಮಂಗಮ್ಮ ತಾಯಿಯವರ ದರ್ಶನ ಭಾಗ್ಯವನ್ನ ಪಡೆದು ತದನಂತರ ಕತ್ರಿಮಲೆ ಗಿರಿ ಗಿರಿಗೆ ಆಗಮಿಸಿರ್ತೀವಿ. ಸೊ ಸ್ವಲ್ಪ ಕೆಳಗಡೆ ಹೋಗ್ತೀವಿ. ಇಲ್ಲಿ ನಮಗೆ ಆ ಮಹದೇಶ್ವರರ ಪಾದ ಸ್ಪರ್ಶವಾಗುತ್ತೆ, ಮಹದೇಶ್ವರರ ಪಾದದ ಗುರುತು ಸಿಗುತ್ತೆ ಈಗ ಬಂಧುಗಳೇ. ಸೊ ದಯವಿಟ್ಟು ನಿರೀಕ್ಷಿಸಿ ನೋಡಿ, ನಮ್ಮ ಕಾವೇರಿ ತಾಯಿಯ ದರ್ಶನ ಅದ್ಭುತವಾಗಿ ಸಿಗ್ತಾ ಇದೆ. ಹಾಗೆ ಬಂಧುಗಳೇ, ಸೊ ಇಲ್ಲಿ ಒಂದು ವಿಶೇಷವನ್ನು ತಿಳಿಸ್ತೀನಿ. ದಯವಿಟ್ಟು ಈ ಒಂದು ಕತ್ರಿಮಲೆ ಕೈಲಾಸಕ್ಕೆ ಆಗಮಿಸುವ ಭಕ್ತಾದಿಗಳು, ನಾವು ನಿಮ್ಗೆ ಒಂದು ಕೆಲವು ಮುಖ್ಯ ಮಾಹಿತಿಗಳನ್ನ ನೀಡ್ತೀವಿ. ನಮ್ಗೆ ಕರೆ ಮಾಡಿ. ಕರೆ ಅಯ್ಯೋ ಕರೆಗಿರೆ ಏನು ಬೇಡ ಹೋಗಪ್ಪ, ಬಂದ್ರೆ ಬಂದೋಗಿ ಅಷ್ಟೇ. <laughs> ಕತ್ರಿಮಲೆ ಕೈಲಾಸದ ದರ್ಶನ ಎಲ್ಲ ನಮ್ಮ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ದೊರಕ್ತಾ ಇದೆ. ಇದುವೇ ಕತ್ರಿಮಲೆ. ಆಹಾಹಾ, ನೋಡಿ ಇದು ನೀರಿದೆ ನೋಡಿ ಇಲ್ಲಿ ಮೇಲೆ ಸೊನೆ, ಅಲ್ಲಿ ಮೇಲ್ಭಾಗದಲ್ಲೂ ಒಂದು ಸೊನೆ ಇದೆ, ತೋರ್ಪಡಿಸ್ತೀನಿ. ಸೊ ಇದೇ ತರ ಅಲ್ಲಿ ಒಂದು ಆ ವೃತ್ತಾಕಾರದ ಸೊನೆಯನ್ನ ನಾವು ವೀಕ್ಷಣೆ ಮಾಡಬಹುದು. ಸೊ ಕತ್ರಿಮಲೆ ಬಂಧುಗಳೇ, ಹ್ಮ್ ಎಷ್ಟು ಅದ್ಭುತ ಇದೆ ನೋಡಿ ಇದು. ಹಾ, ಸ್ವಾಮಿಯವರ ದರ್ಶನ ಪಡೆಯಿರಿ. ಸೊ ಇಲ್ಲಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ತಮಗೆ ತಮಗೆ ಹಾ ನಡ್ರಿ ನಡ್ರಿ. ಹಾ, ಇಲ್ಲಿ ನಾನು ವಿಡಿಯೋ ಮಾಡ್ಕೊತಾ ಇರ್ತೀನಿ ನೋಡ್ರಿ, ನೀವೆಲ್ಲ ಪ್ರಿಪೇರ್ ಮಾಡ್ಕೊಳ್ಳಿ ಗೆಳೆಯರೇ. ಕತ್ರಿಮಲೆಯ ದರ್ಶನ ಇದಾಗಿರ್ತದೆ. ಸೊ ನಾವು ಅತಿ ಎತ್ತರದ ಶಿಖರದ ಮೇಲ್ಭಾಗದಲ್ಲಿ ನಿಂತಿದ್ದೀವಿ. ಮದೇವ್ ಈ ಕಡೆ ಬನ್ನಿ, ಒಂದ್ ಸ್ವಲ್ಪ ಈ ಕಡೆ ಬನ್ನಿ, ಬಾ ಈ ಕಡೆ ಬನ್ನಿ ಹುಲಿ. ಸೊ ನೋಡಿ ಎಷ್ಟು ಅದ್ಭುತ, ಅತ್ಯದ್ಭುತ ಮಲೆ ಮಹದೇಶ್ವರರ ಪಾದದ ಗುರುತು ಮೇಲ್ಭಾಗದಲ್ಲಿದೆ. ದಯವಿಟ್ಟು ನಿರೀಕ್ಷಿಸಿ. ಸೊ ನೋಡಿ ಎಂತ ಅದ್ಭುತವೇ ಸರಿ, ಅತ್ಯದ್ಭುತವಾದ ವ್ಯೂ ತಮ್ಮ ಮುಂದೆ ಸಮರ್ಪಣೆ ಆಗ್ತಾ ಇದೆ.
ಸೊ ಈ ಒಂದು ಕತ್ರಿಮಲೆ ಬೆಟ್ಟ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೂ ಸಹ ಕಾಣಿಸುತ್ತೆ. ಸೊ ಇದುವೇ ಪಾಲುಮಲೆ, ಪಾಲುಮಲೆ ತಾನೇ ಮದೇವ, ಪಾಲುಮಲೆ ದರ್ಶನ ಇದು. ಸೊ ನೋಡಿ ಜನಜೀವನ ಯಾವ ರೀತಿ ಇದು, ಆ, ಮೇಟೂರು ಫ್ಯಾಕ್ಟ್ರಿಗಳು, ಇದು ಮೇಟೂರು ಡ್ಯಾಮ್ ಇದು. ಸೊ ಇದು ಕಾವೇರಿ ತಾಯಿ ನೋಡಿ ಎಷ್ಟು ಚೆದರ್ಕೊಂಡಿದ್ದಾಳೆ, ಎಷ್ಟು ಅಗಲ ಚೆದರಿದ್ದಾಳೆ ಅಂತಕ್ಕಂಥದ್ದು ನಾವು ವೀಕ್ಷಣೆ ಮಾಡಬಹುದು. ಸೊ ಇದುವೇ ಆ ಹೊಗೆನಕಲ್ ಫಾಲ್ಸ್ ನೋಡಿ, ಇದು ಕಾವೇರಿ ತಾಯಿಯ ಆ ಏನು ಒಂದು ಮಾರ್ಗ ಇದೆ ನೋಡಿ, ಇಲ್ಲಿ ರೂಟ್ ಮಾಡಿ ತೋರಿಸ್ತಿದ್ದೀನಿ. ಸೊ ಹೊಗೆನಕಲ್ ಫಾಲ್ಸ್ ನೋಡಿ, ಈ ಭಾಗವಾಗಿ ಕಾವೇರಿ ತಾಯಿ ಹರಿದು ಬಂದು ಸೊ ಹೀಗೇ ಹೋಗಿ ನೋಡಿ ಮೇಟೂರ್ ಡ್ಯಾಮ್ ಸೇರ್ಕೊಂತಾಳೆ. ಸೊ ನೋಡಿ ಇದು ಮೇಟೂರ್ ಡ್ಯಾಮು ಎಷ್ಟು ವಿಶಾಲವಾಗಿ ಕಾವೇರಿ ತಾಯಿ ಚೆದರುಕೊಂಡಿದ್ದಾಳೆ ಅಂತಕ್ಕಂಥದ್ದನ್ನ ನಾವು ವೀಕ್ಷಣೆ ಮಾಡ್ಬೋದು ಬಂಧುಗಳೇ. ಅದ್ಭುತ, ಅತ್ಯದ್ಭುತವಾದಂತಹ ಅದ್ಭುತ ಅತ್ಯದ್ಭುತವಾದಂತಹ ವೀಕ್ಷಣೆ ನಮ್ಮ ಎಲ್ಲ ಚಂದದರಿಗೆ, ಪ್ರವಾಸಿಗರಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಸೊ ಇಂತಹ ಒಂದು ನೋಡಿ ಆಕಾಶ ಭೂಮಿ ಎರಡೂ ಜೊತೆಗೂಡ್ಕೊಂಡಿದೆ ಇಲ್ಲಿ, ಅಂತಹ ಒಂದು ವ್ಯೂ ನಮಗೆ ದೊರಕ್ತಾ ಇದೆ ನೋಡಿ, ಆಕಾಶ ಭೂಮಿ. ಸೊ ಎಷ್ಟು ಸುಂದರವಾದಂತಹ ವೀಕ್ಷಣೆ ನಾವು ನೀವು ಕಾಣಬಹುದು. ಸೊ ಕತ್ರಿಮಲೆ ಕೈಲಾಸ ಅಂತ ಹೇಳೋದು ಇದಕ್ಕೆ. ನಾನು ಯಾವಾಗಲೂ ಕತ್ರಿಮಲೆ ಕೈಲಾಸ, ಕತ್ರಿಮಲೆ ಕೈಲಾಸ ಅಂತ ಇರ್ತೀನಿ. ಸೊ ಇದಕ್ಕೆ ಕತ್ರಿಮಲೆ ಕೈಲಾಸ ಅಂತ ಕರೆಯೋದು ನೋಡಿ. ಹ್ಮ್ ಸೊ ಹೋಗೋದಕ್ಕೆ ಭಯ ಆಗುತ್ತೆ, ಕೆಳಗಡೆ ಡೀಪ್ ಇದೆ, ತುಂಬಾ ಡೀಪ್ ಇದೆ, ಪಾತಾಳ. ಸೊ ಪಾತಾಳ ಇದೆ. ಸೊ ನಾ ಅಲ್ಲಿ ತನಕ ಸಾಹಸ ಮಾಡಲ್ಲ. ಸೊ ಮಹಾದೇವ್ ಹೋಗಿ ಹೇಳಿದ್ರೆ ಬೇಕಾದ್ರೆ ಕೆಳಗಡೆನೆ ಹೋಗಿ ವಿಡಿಯೋ ಮಾಡ್ಬಿಡ್ತಾರೆ. ಸೊ ಆ ಮರ ಹಿಡ್ಕೊಂಡು ನ್ಯಾತಾಕೊಂಡು ವಿಡಿಯೋ ಮಾಡ್ತಾರೆ. ಅಂತ ಕೆಪಾಸಿಟಿ ಉಳ್ಳಂತಹ ಮಹಾದೇವ. ಸೊ ಬೇಡ, ಮಹಾದೇವನ್ಗೆ ಹೇಳೋದು ಬೇಡ, ಆ ವಿಡಿಯೋನು ಸಾಕು. ನೋಡಿ ಗಾಳಿ ತಳ್ತೈತೆ. ಸೊ ನಾ ಹಿಂದಕ್ಕೆ ಹೋಗ್ತೀನಿ. ಒಬ್ಬ ಸ್ವಾಮಿ ಭಯಾನಕರವಾಗಿ ತಳ್ತದೆ ಗಾಳಿ. ಸೊ ಮೇಲ್ಭಾಗಕ್ಕೆ ಹೋಗ್ತಾ ಇದ್ದೀನಿ ಬಂಧುಗಳೇ. ಸೊ ಮಲೆ ಮಹದೇಶ್ವರರ ಪಾದದ ದರ್ಶನವನ್ನ ಸಮರ್ಪಣೆ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿರೀಕ್ಷಿಸಿ, ದಯವಿಟ್ಟು ನಿರೀಕ್ಷಿಸಿ ಮಾದಪ್ಪನ ಪಾದದ ದರ್ಶನ, ಮಹದೇಶ್ವರನ ಪಾದದ ದರ್ಶನವನ್ನ ಸಮರ್ಪಣೆ ಮಾಡ್ತೀನಿ. ಸೊ ಇದುವೇ ಕತ್ರಿಮಲೆ ಕೈಲಾಸ. ನೆನಪಿರ್ಲಿ ಬಂಧುಗಳೇ, ತಾವು ಸಹ ಆಗಮಿಸ್ಬೋದು ಸ್ವಾಮಿಯವರ ಸನ್ನಿಧಾನಕ್ಕೆ, ತಾವು ಸಹ ಆಗಮಿಸ್ಬೋದು. ಸೊ ನನಗೆ ನೆಮ್ಮದಿನೇ ಇರ್ತಿರ್ಲಿಲ್ಲ, ಕಾಡ್ತಾ ಇತ್ತು ಸ್ವಾಮಿಯವರ ಸನ್ನಿಧಿಗೆ ಬರಬೇಕು, ಸ್ವಾಮಿಯವರ ಪಾದ ಸ್ಪರ್ಶ ಪಡಿಬೇಕು ಅಂತ. ಮಲೆ ಮಹದೇಶ್ವರನ ಪಾದದ ಗುರುತು ನೋಡಿ. ಇವರು ತುಟ್ಟ ತುದಿಲ್ ಕೂತಿದ್ದಾರೆ, ಅರ್ಥ ಆಯ್ತಾ? ಸೊ ಇಲ್ಲೊಂದು ಸೊನೆ ಇದೆ ನೋಡಿ, ಇಲ್ಲಿ ಒಂದು ಸೊನೆ ಇದೆ, ತುಟ್ಟ ತುದಿ. ಸೊ ನಾನು ಇವಾಗ ಎಲ್ಲಿದ್ದೀನಿ ಅಂದ್ರೆ, ಸೊ ಒಂದು ಚಿತ್ರಣದ ಮೂಲಕ ನಾನು ತೋರಿಸ್ತೀನಿ ನೋಡಿ, ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇಷ್ಟು ಎತ್ತರದ ಶಿಖರದಲ್ಲಿದ್ದೀನಿ, ಎತ್ತರದ ಶಿಖರದ ಮೇಲ್ಭಾಗದಲ್ಲಿದ್ದೀವಿ. ಹಾ, ಬಹಳ ಅದ್ಭುತವಾದಂತಹ ಸೊನೆ ನೋಡಿ. ಮಹದೇಶ್ವರರು ಈ ಒಂದು ಎತ್ತರದ ಶಿಖರದಲ್ಲಿ ಪವಾಡವನ್ನ ಮೆರೆದಿದ್ದಾರೆ. ಮಹದೇಶ್ವರರ ಪಾದದ ದರ್ಶನ ಸಮರ್ಪಣೆ ಮಾಡ್ತೀನಿ. ಎಲ್ಲಿ ಸ್ವಾಮಿ ಪಾದ? ಅಪ್ಪವ್ರದು, ಅಪ್ಪವ್ರ ಪಾದ. ಅಪ್ಪಪ್ಪಪ್ಪ ಸ್ವಾಮಿ ಮಾದಪ್ಪ ಎಲ್ಲಿ? ಹಾ ಆ ಹಾ ಹಾ, ಸ್ವಲ್ಪ ಚೇಂಜ್ ಆಗ್ಬಿಟ್ಟದಲ್ಲ ಮಂಗಮ್ತ ಇದು. ಹುಷಾರಾಗೋಗಿ, ಹುಷಾರು, ಗಾಳಿ ಬೀಸ್ತದೆ ನೋಡಿ. ಮಹದೇಶ್ವರರ ಪಾದದ ಗುರುತು ಬಂಧುಗಳೇ. ಸೊ ಇಂದಿಗೂ ನಮ್ಗೆ ಸಿಗ್ತಕ್ಕಂಥ ಕುರುಹು. ಬನ್ನಿ ಬನ್ನಿ, ಈ ಕಡೆ ಬಂದ್ಬಿಡಿ. ಗಾಳಿ ತುಂಬಾ ಬೀಸ್ತೈತೆ, ಗಾಳಿ ತುಂಬಾ ಬೀಸ್ತೈತೆ. ಸೊ ಮಾದಪ್ಪನ ಪಾದದ ಗುರುತು ಇದು, ಅರ್ಥ ಆಯ್ತಾ? ಹಾ, ಬನ್ನಿ ಬನ್ನಿ, ಪೂಜೆ ಮಾಡಿ. ಸೊ ಈಗ ನಾವು ತುಟ್ಟ ತುದಿ ಅಂದ್ರೆ ಕತ್ರಿಮಲೆ ಮೇಲ್ಭಾಗದ ತುದಿಯಲ್ಲಿದ್ದೀವಿ. ಸೊ ಮಹದೇಶ್ವರರ ಪಾದದ ಗುರುತಿಗೆ ಪೂಜೆಗಳನ್ನ ಸಲ್ಲಿಸಲಾಗ್ತಾ ಇದೆ. ಸ್ವಾಮಿಯವರ ಪಾದದ ವೀಕ್ಷಣೆಯನ್ನ ಕಣ್ ತುಂಬಿಕೊಳ್ರಪ್ಪ, ಕಣ್ ತುಂಬಿಕೊಳ್ಳಿ. ಆ ಸ್ವಾಮಿಯವರ ಪಾದದ ಗುರುತು ಅದ್ಭುತ, ಅತ್ಯದ್ಭುತ. ವಯೋವೃದ್ಧರು, ಮಕ್ಕಳು ಎಲ್ರೂ ಕರ್ಕೊಂಬರಕ್ಕಾಗಲ್ಲ, ಯಾಕಂದ್ರೆ ಒಂದ್ ಸ್ವಲ್ಪ ರಸ್ತೆ ಅಷ್ಟು ಸ್ಪಷ್ಟವಾಗಿಲ್ಲ. ಆದ್ದರಿಂದ ದಯವಿಟ್ಟು ವಿಡಿಯೋ ಮೂಲಕ ವಿಡಿಯೋ ಮೂಲಕ ಸ್ವಾಮಿಯವರ ದರ್ಶನ ಪಡೆಯಿರಿ. ಆಹಾಹಾ, ಅತಿ ಎತ್ತರದ ಶಿಖರದಲ್ಲಿ, ಶಿಖರದ ಮೇಲ್ಭಾಗದಲ್ಲಿ ನಾವೀಗ ಕುಳಿತಿದ್ದೇವೆ. ಸೊ ಸ್ವಾಮಿಯವರ ಪಾದಕ್ಕೆ ಪೂಜೆಗಳನ್ನ ಸಲ್ಲಿಸಲಾಗ್ತಾ ಇದೆ ಬಂಧುಗಳೇ. ಕತ್ರಿಮಲೆ ಕೈಲಾಸದ ವಿಡಿಯೋ ಇದಾಗಿರ್ತದೆ. ಎಲ್ಲ ನಮ್ಮ ಚಂದದಾರರಿಗೆ, ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸ್ಗೆ ಸಮರ್ಪಣೆಯನ್ನ ಮಾಡಲಾಗ್ತಾ ಇದೆ.
ಹಾ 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 ಕರೆಕ್ಟ್. ಓ ಮಾದೇವ ಬಪ್ಪ ಈ ಕಡೆ ನೀನು. ಹಾ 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 ನೋಡಿ, ಮಂಗಮ್ಮ ತಾಯಿಯವರ ಪಾದದ ಗುರುತು ಅದು. ಬನ್ನಿ ಈ ಕಡೆ, ಅವನೇ ಆಗ್ತಾನೆ ಬನ್ನಿ ಮಾದೇವ.
ಹಾಕದೆ
ಇದು ಮಲೆ ಮಹದೇಶ್ವರರ ಪಾದದ ಗುರುತು. ಸೊ ಮುಚ್ಚೋಗಿದೆ ಸ್ವಲ್ಪ, ಅದನ್ನ ನೀಟಾಗಿ ಇದ್ ಮಾಡಿ ಒನ್ನ. ಅಪ್ಪವ್ರ ಪಾದ ಚೆನ್ನಾಗ್ ಕಾಣಂಗ್ ಮಾಡಿ, ಕಾಣ್ಬೇಕು ನನಗೆ. ಇಲ್ಲಾಂದ್ರೆ ವಿಭೂತಿ ಇದ್ ಮಾಡಿ ನೋಡಿ ಬೇಕಾರೆ. ವಿಭೂತಿ ಹಾಕಿಲ್ವಲ್ಲ ಅಡ್ಡಡ್ಡ?
ಕಾಣ್ತದಲ್ಲ ಪಾದ.
ಇಲ್ಲ ಇಲ್ಲ, ವಿಭೂತಿ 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 ಹಾಕಿ. ಹಂಗ ಅಡ್ಡ ಹೊಡೆದು ಹೊಡೀರಿ, ಹಂಗ ಅಡ್ಡ ಹಂಗೆ. ಹಾ ಹಾಗೆ. ಹಾ ಬನ್ನಿ ಸಾಕು, ಈ ಕಡೆ ಬಂದ್ಬಿಡಿ ಸಾಕು, ತುದಿಗೆ ಹೋಗ್ಬೇಡಿ.
ಕಾಯಿ ಹೊಡೆದು ಪೂಜೆ ಮಾಡಿದ್ರೆ
ಹಾ ಕಾಯಿ ಹೊಡೆದು ಪೂಜೆ ಮಾಡ್ಬಿಡಿ. ಓ ಓಲಿ ಬಿಡು, ಓಲಿ ಬಿಡು, ಓಲಿ ಬಿಡು. ಸೊ ನೋಡಿ, ಬ್ಯಾಗ್ ಕಿತ್ಕೊಂಡು ಹೊಟ್ಟೋಯ್ತತೆಗೆ. ಓಲಿ ಬಾ ಈ ಕಡೆ ಬಾ, ನೀ ಎತ್ಕೋದೆ ಬಗ್ ನೋಡ್ತಾನಲ್ಲ. ಬ್ಯಾಗ್ ಬ್ಯಾಗ್ ಬಿಟ್ಬಿಟ್ಟ, ಬಗ್ ನೋಡ್ತಾನೆ ಹೋಗಿ. ಒಳ್ಳೆ ಪುಣ್ಯಾತ್ಮ ಕೈಯ ನೀನು.
ಅದು ಹೆಂಗ್ ಓದ್ತಾ ಅಂತ ನೋಡ್ತಾ ಇರೋದು ಹಾರ್ಕೊಂಡು ಹಕ್ಕಿರಿ. ನೋಡಲ್ಲ ಹೊಂಟೋಯ್ತು.
ಹಾ ಸೊ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯ ದರ್ಶನ ನಮ್ಗೆ ಇಲ್ಲಿ ದೊರಕ್ತಾ ಇದೆ ಬಂಧುಗಳೇ, ತಾವಿಲ್ಲಿ ವೀಕ್ಷಣೆ ಮಾಡಿ. ಸೊ ಮಾದಪ್ಪನ ಪವಾಡಗಳು ಒಂದಕ್ಕಿಂತ ಒಂದು ವಿಭಿನ್ನ, ಒಂದಕ್ಕಿಂತ ಒಂದು ಅದ್ಭುತ. ನೋಡಿ, ಮಾದಪ್ಪನ ನಡುಮಲೆ ದರ್ಶನ ಇಲ್ಲಿಗೆ ಸಿಗ್ತೈತೆ. ಮಹದೇಶ್ವರನ ಪಾದದ ಗುರುತು ಇಂದಿಗೂ ಸಹ ನಮ್ಗೆ ಕುರುಹಾಗಿ ಇಲ್ಲಿ ನಮ್ಗೆ ಕತ್ರಿಮಲೆ ಮೇಲ್ಭಾಗದಲ್ಲಿ ದೊರಕ್ತಾ ಇದೆ.